ಅಡ್ಯಾರ್ ಕಾಮು ಪಂಚಾಯತ್ ವ್ಯಾಪ್ತಿಯ ಉಳಿಯ ದ್ವೀಪ ಕುದ್ರು ಸುತ್ತಮುತ್ತಲ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಥೇಚ್ಛವಾಗಿ ರಾತ್ರಿ ಮಿಷನ್ಗಳನ್ನು ಹಾಕಿ ಹೊಯ್ಗೆಯನ್ನು ಕೊಂಡೋಗ್ತಾರೆ ಅಂತೇಳಿ ದೊಡ್ಡ ರೀತಿಯ ಒಂದು ಹೋರಾಟ ನಡೀತಾ ಇದೆ. Totally illegal. ಅದರ ಬಗ್ಗೆ ಏನೂ ಕ್ರಮ ಕೈಗೊಳ್ತಾ ಇಲ್ಲ ಜಿಲ್ಲಾಡಳಿತ.
ಏನು ರೂರಲ್ ಅರ್ಬನ್ ಸಿಟಿ ಕಮಿಷನರ್ ಇಲ್ಲೇ ಇದಾರಲ್ಲ ಪೊಲೀಸ್
ಸುಮ್ಮನೆ ಕಣ್ಣು ಮುಚ್ಚಿ ಅದು ಇದರಲ್ಲಿ ಸಿಟಿಯಲ್ಲಿ. ಹೌದು, ಹಿಂದೆ ಅದು ಮಾಡಬಾರದು ಅಂತ ಹೇಳುವಂಥದ್ದು ಅಲ್ಲಿ ನಿರ್ಬಂಧನೆ ಹಾಕಿದ್ದಾರೆ.
ಏನ್ರಿ
ಮಾಹಿತಿ ಇಲ್ಲ ಅಂತ ಕೇಳುವುದಿಲ್ಲ.
ಇಲ್ಲ, ಆ ಥರ ಏನು ನಡೀತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಡೀ ಜನ ಒಟ್ಟಾಗಿದ್ದಾರೆ, ಊರಿನವರು ಮನವಿಯನ್ನು ಕೊಡ್ತಾ ಇದ್ದಾರೆ. ಆ ಎರಡು ದ್ವೀಪದಲ್ಲಿ ರಾತ್ರಿ 8 ಗಂಟೆಯಿಂದ ಹೋಗ್ತಾ 50 ಮನೆಗಳು.
ಆ ದ್ವೀಪವೇ ಅದು ಕ್ಷೀಣಿಸ್ತಾ ಇದೆ ಅಂತ, ದ್ವೀಪವೇ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೌದು, 52 ಕುಟುಂಬಗಳು ಜೀವನ ಪರಿಸ್ಥಿತಿ ನಡೆಸುವಾಗಿಲ್ಲ ಅಂತ ಹೇಳ್ತಾರೆ. ಆದರೆ
ಅದೇನು ಕೂಡ ಕ್ರಮ ಆಗ್ತಾ ಇಲ್ಲ ಅಂತ
ಕಮಿಷನರಿಗೆ ಗೊತ್ತೇ ಇಲ್ಲ ಅಂತ ಹೇಳುದು ಬಹಳ ವಿಶೇಷ.
ನೋಡಿ. ಮೈಕಲ್ಲಿ ಮಾತಾಡಿ
ತುಂಬಾ ಎಕರೆ ಜಾಗ ಕಡಿಮೆ ಆಗಿದೆ.
ನೋಡಿ, ಇದನ್ನ ಸೀರಿಯಸ್ ತಗೊಳ್ಬೇಕು. ಈ ತರ ನಮ್ಮ MLC ಅವ್ರು ಹೇಳ್ತಾ ಇದ್ದಾರೆ.
ಸರ್, ಯಾವಾಗಿಂದ ನಮ್ಮ ಗಮನಕ್ಕೆ ಬಂದಿದೆ, ಯಾವಾಗಿಂದ ನಮ್ಮ ಗಮನಕ್ಕೆ ಬಂದಿದೆ ಸರ್, ಆವಾಗ ನಾವು ಪೊಲೀಸ್ ಹಾಕ್ತಾ ಇದ್ದೀವಿ. ಜೊತೆಗೆ ನಾವು ಮೈನ್ಸ್ ಅಂಡ್ ಜಿಯಾಲಜಿನ ಇನ್ಫಾರ್ಮ್ ಮಾಡಿದ್ದೀವಿ sir. We have told them to take action also. And ನಮ್ಮ ಗಮನಕ್ಕೆ ಯಾವಾಗ ಬಂದಿದೆ ಸರ್, ಅವಾಗ
ಇಲ್ಲ, ನಿಮ್ ಗಮನಕ್ಕೆ ಬಂದಿದೆ ಅಂತಲ್ಲ, ಗಮನಕ್ಕೆ ಇಡೀ ಊರಿಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರಲ್ಲ.
ಹೌದು,
ಇಲ್ಲ ಸರ್, ನಮ್ಮ ಗಮನಕ್ಕೆ ಯಾವಾಗ
ನಿಮ್ ಗಮನಕ್ಕೆ ಅದು ಬರಲೇಬೇಕು ಮತ್ತೆ.
ಎಸ್ ಸರ್, ಸೊ ಅವಾಗಿಂದ ನಾವು ಅವಾಗ ಹಾಕ್ತಾ ಇದ್ದೀವಿ ಸರ್.
ಬಟ್ ಏನಂದ್ರೆ ಅದು ಸ್ಟಾಪ್ ಆಗ್ಬೇಕಲ್ಲ. ಈಗ ಅದೇನಾಗ್ಬೇಕು ಐವನ್ ಹೇಳಿ, ಏನ್ ಆಗ್ಬೇಕಲ್ಲ ಹೇಳಿ
ಅಲ್ಲ, ನಾನೇನು ಹೇಳ್ತೇನೆ, ಟೋಟಲ್ ಆಗಿ ತೆಗೆಯುವಂಥದ್ದು ಇಲ್ಲಿಗಲ್ ಮತ್ತು ಮಿಷನ್ಗಳನ್ನು ಉಪಯೋಗ ಮಾಡಿ ಆ ಊರಿನ ಜನರು ಬದುಕಲಿಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ. ಅದು ದ್ವೀಪದ ಮೇಲೆ ಇದ್ದಾರೆ. ಸುಮಾರು ಎಕರೆ ಕಿಲೋಮೀಟರ್ ಅಷ್ಟು ನದಿಯ ಮಣ್ಣು ಇದು ಹೊಯ್ಗೆ ತೆಗೆದು ಅವರ ದ್ವೀಪನೇ ಇಲ್ಲದಂತಾಗಿದೆ.
ನೋಡ್ರಿ. ಈಗ ಇದು ಇಮಿಡಿಯೇಟ್ ಆಗಿ ಸ್ಟಾಪ್ ಆಗ್ಬೇಕು ಅಷ್ಟೇ. ನಮ್ಗೆ
ಹೌದು, ಸ್ಟಾಪ್ ಆಗಲೇಬೇಕು,
ಮಂತ್ರಿಗಳೇ,
ಸ್ಟಾಪ್ ಆಗ್ಬೇಕೀಗ
ಆಗ್ಬೇಕು. ಎಸ್
ಒಂದು 100% ಇಲ್ಲಿಗಲ್. ಯಾಕಂದ್ರೆ CR ನಾವು ದಿಬ್ಬಗಳನ್ನು ತೆಗಿಲಿಕ್ಕೆ ಸರ್ಕಾರದಿಂದ ಅನುಮತಿ ಇರಲಿಲ್ಲ. Total it is illegal. ಎಲ್ಲಿ ಮರಳಿನ ದೊಡ್ಡ ಗಾಡಿ ಕಾಣ್ತದೆ, ಒಂದು ಟೆಂಪೋದಲ್ಲಿ ಸಣ್ಣ ಯಾರೋ ಮನೆ ಕಟ್ಟಲಿಕ್ಕೆ ಎಲ್ಲೊಂದು ಅಲ್ಲಿಂದ ತಗೊಂಡು ಬರ್ತಾರೆ ಅಂತ ಹೇಳಿದ್ರೆ it is different. ದೊಡ್ಡ ಗಾಡಿಯಲ್ಲಿ ಬರುವಂಥದ್ದು ಟೋಟಲಿ ಇಲ್ಲಿಗಲ್. ಅದನ್ನ ಹಿಡಿಬೇಕು ಅಂತ ಹೇಳೋದು ಒಂದು ಪೊಲೀಸ್ ಇಲಾಖೆ ಮತ್ತು ಮೈನ್ಸ್ ಇಲಾಖೆ. ಸರ್, ಈಗ ಆ ಮರಳು ತೆಗುವವರು ಎಷ್ಟು ಮಟ್ಟಿಗಿದ್ದಾರೆ ಅಂತ ಹೇಳಿದ್ರೆ, ಅವರು ನದಿ ಒಳಗಡೆ ಅವರಿಗೆ ನಮ್ಮ ಹತ್ರ ಇಲ್ಲಿ ಕರಾವಳಿ ಪಡೆಯವರ ಹತ್ರ ಇಲ್ಲ ಅಂತ ಸ್ಪೀಡ್ ಬೋಟ್ಗಳು ಎಲ್ಲವೂ ಇದೆ, ಅವರು ಮಿಷನ್ ಹಾಕಿ.
ನೋಡಿ.
ಅದಕ್ಕಾಗಿ
ಇದರಲ್ಲಿ ಕಲ್ಯೂಡ್ ಆದ್ರಲ್ಲಿ ಇದೆಲ್ಲ ಆಗೋದು ಆಯ್ತಾ? ಎಲ್ಲರೂ ಕೂಡ ಸೇರಿ ಇದರಲ್ಲಿ ಒಳ್ಳೆ ದಂಧೆ, ಒಳ್ಳೆ ಬಿಸ್ನೆಸ್, ಒಳ್ಳೆ ಲಾಭ ಇದೆ. ಅದರಿಂದ ಈ ಥರ ಅವ್ಯಾಹತವಾಗಿ ನಡೀತದೆ ಅಂತ ಹೇಳಿದ್ರೆ ಇದು ಎಲ್ಲ ಎಲ್ಲರೂ ಕೂಡ ಇದರಲ್ಲಿ ಕೊಲ್ಯೂಡ್ ಆಗಿದ್ದಾರೆ ಅಂತ ಆಯ್ತು, ಶಾಮೀಲಾಗಿದ್ದಾರೆ ಅಂತ ಆಯ್ತು.
ಸರ್, ಒಂದು ವಿಷಯ, ನೀವು ಇಲ್ವಾ ಎಲ್ಲವನ್ನು ನಿಲ್ಲಿಸಿ, 4 ಜನರಿಗೆ, 8 ಜನರಿಗೆ, 10 ಜನರಿಗೆ ನೀವು ಅವಕಾಶ ಮಾಡಿಕೊಟ್ಟು ಇನ್ನು 4 ಜನರಿಗೆ ಇಲ್ಲ ಅಂತ ಹೇಳುವಂಥದ್ದು ಆಗಲ್ಲ. ಕೊಡೋದು 100% ನಿಲ್ಲಿಸಿ ಜಿಲ್ಲಾಡಳಿತದಿಂದ ಯಾವುದೇ ಇಲ್ಲಿಗಲ್ ಮೈನಿಂಗ್ ಅನ್ನು ನಿಲ್ಲಿಸಿ.
ಈಗ ಈ ದ್ವೀಪದ ಬಗ್ಗೆ ಈಗ ರೇಸ್ ಮಾಡಿದ್ದಾರೆ, ಅದು ಸ್ಟಾಪ್ ಆಗಬೇಕು.
ಅಲ್ಲ, ಒಂದೆರಡು ಹೇಳ್ತೇನೆ. ದ್ವೀಪ ಅವ್ರು ಹೇಳಿದ ನಾನು ಮೈನ್ 100% ಸ್ಟಾಪ್ ಆಗೋದು. ಮತ್ತೆ ಈ ಮೈನ್ಸ್ ತೆಗೆಯುವವರು ಎಷ್ಟು ಮಟ್ಟಿಗಿದ್ದಾರೆ ಅಂತ ಹೇಳಿ ಅಲ್ಲ, ಒಂದೇ ಮಿನಿಟ್ ಸರ್. ಈ ಹಿಂದೆ DCP ಆಗಿ ಹರಿರಾಮ್ ಶಂಕರ್ ಅಂತ ಇದ್ರು, ಈ ಹಾಸನದ SP ಆಗಿ ಹೋದ್ರು ಸರ್. ಅವರನ್ನ ಹಿಂಬಾಲಿಸಿಕೊಂಡು ಕೊಲ್ಲಿಕ್ಕೆ ಬಂದಂತ ಮಾಹಿತಿಗಳು FIR ಆಗಿತ್ತು, ಟಿವಿಯಲ್ಲಿ ಬಂದಿತ್ತು. ಅಂದ್ರೆ ಅವರ ಮಾಫಿಯಾ ಅಷ್ಟು ದೊಡ್ಡದಿದೆ. ಸಿಕ್ಕಾಪಟ್ಟೆ ನೀವು ಹೇಳಿದಾಗ ರೆವೆನ್ಯೂ ಬರುತ್ತೆ, ಯಾರನ್ನು don't care ಮಾಡ್ತಾರೆ. ಮೈನ್ಸ್ ಅಧಿಕಾರಿಗಳಿಗೆ ತಲ್ವಾರ್ ತೋರಿಸ್ತಾರೆ, ಆ ರೀತಿ ಇದೆ. ಅದಕ್ಕಾಗಿ ಐವನ್ ಹೇಳಿದಾಗೆ ಈ ದ್ವೀಪದಲ್ಲಿರುವಂತವರು ಒಂದು, ನೀವು ಕೇವಲ ಆ ಬಜಾಲ್ ಮತ್ತು ಈ ಕಣ್ಣೂರು ಭಾಗದ ನೈಟ್ಗಳಲ್ಲಿ ಸರ್, ನಾನು ಹೋದ್ರೆ ನನ್ನ ಎದುರುಗಡೆ ಟಿಪ್ಪರ್ ಬರುತ್ತೆ, ನನ್ನ ದಾರಿ ಬಿಡಲ್ಲ, ಏ ನೀ ಹಿಂದೋಗಿ ಅಂತ ಹೇಳುವಾಗ ಕಲಿತಾರೆ.
ನೋಡಿ, ಇದ್ರದ್ದು ಈಗ ಹೇಳಿದ್ರಲ್ಲ ಅವರು, ಅದು ಕೂಡಲೇ ಎಲ್ಲ ಬಂದಾಗಬೇಕು.
Yes sir, ಇದನ್ನು ಸ್ಟಾಪ್.
ಯಾಕಂದ್ರೆ ಆ ದ್ವೀಪ ಅದೆಲ್ಲ ಇದಾಗ್ತದೆ,
ಕರೆಕ್ಟ್.
ಮರಳೆಲ್ಲ ತೆಗೆದು ತೆಗೆದು ಬಂದೆಲ್ಲ
ತೆಗೆದು ತೆಗೆದು ದೀಪ ತುಕ್ಕಿದಾಗಿದೆ, ನದಿಲಿ ಹೋಗ್ತಾ ಇದೆ.
ನೋಡಿ, ಅದು ಸ್ಟ್ರಿಕ್ಟಾಗಿ ತಗೊಳ್ಳಿ. ಆಮೇಲೆ ಈ ಥರದ್ದು ಎಲ್ಲಿ ಅವ್ಯಾಹತವಾಗಿ ಮಾಡ್ತಾ ಇದ್ದಾರೆ. ಈಗ ಒಂದು ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಜನರಿಗೂ ಕೂಡ ಮರಳು ಬೇಕು, ಆ ಮರಳಿಗೆ ಡಿಮಾಂಡ್ ಇದೆ, ಮನೆ ಕಟ್ಟಬೇಕು, ಇನ್ನೊಂದು ಬೇಕು, ಮರಳು ಬೇಕು, ಅದೆಲ್ಲ ಇದೆ. ಆದರೆ ಈ ಥರ ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಬಂದು ಮಾಡ್ತಾ ಇದ್ದಾರೆ, ಅದನ್ನು ಸ್ಟಾಪ್ ಮಾಡಬೇಕಲ್ಲ. ಸುಮ್ಮನೆ ಎಸ್ ಅಂತ ಹೇಳಿದ್ರೆ ಆಗೋದಿಲ್ಲ ಕಮಿಷನರ್, ನಮಗೆ ಆ್ಯಕ್ಷನ್ ಬೇಕು.
ಕರೆಕ್ಟ್.
ನಮಗೆ ಇದು ಜನರು ಬಂದು ನಮ್ಗೆ ಹೇಳ್ಬೇಕು ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದಾರೆ ಅಂತ. ಸುಮ್ಮನೆ ಮೀಟಿಂಗಲ್ಲಿ ಎಸ್ ಅಂತ ಹೇಳಿದ್ರೆ ಆಗೋದಿಲ್ಲ ನಮಗೆ.
ಜಿಲ್ಲಾಡಳಿತವು.